ಪೊಲೀಸ್ ಐಟಿ ಕರ್ತವ್ಯದ ಸಿಬ್ಬಂದಿಗಳ ತಂಡ ಶ್ರೀ ಚಿದಾನಂದ್ ತಲ್ವಾರ್ ಆರ್ ಎಸ್ಐ ಇವರ ನೇತೃತ್ವದಲ್ಲಿ ಎಂಟನೆಯ ತೊಕಡಿ ಸಮನ್ಸ್ ಮತ್ತು ವಾರಂಟ್ ಜಾರಿ ಮಾಡುವ ಸಿಬ್ಬಂದಿಗಳ ತಂಡದ ನಾಯಕತ್ವ ಶ್ರೀ ಬಸವರಾಜ್ ಚಿಪ್ಪರೆಡ್ಡಿ ಪಿ ಎಸ್ಐ ಏಳರಿಬ್ಬರಿಗೆ ಮಹಿಳಾ ಪೊಲೀಸ್ ಸಿಬ್ಬಂದಿಗಳ ತಂಡ ಶ್ರೀಮತಿ ಸುಷ್ಮಾ ನತಿಗೌಡ್ ಪಿ ಎಸ್ಐ ಗಾಂಧಿ ಚೌಕ್ ಪೊಲೀಸ್ ಠಾಣೆ ಹತ್ತನೆಯ ತೊಕಡಿ ಗೋರಿ ಪಿಎಸ್ಐ ಗುರುಮುಂಬ ಪೊಲೀಸ್ ಠಾಣೆ ಕರ್ತವ್ಯ ಸಿಬ್ಬಂದಿಯ ತಂಡ ಈ ತಂಡವನ್ನ ಅನುಸರಿಸಿ ತಂಡದ ಹೊಸ ಸಂಚಲನಿಯ ಎಸ್ಎಸ್ಪಿಯ ರೂವಾರಿಗಳಾದ ಪೊಲೀಸ್ ತಮ್ಮ ಕುಟುಂಬದ ಕಷ್ಟ ಸುಖಗಳನ್ನ ಬದಿಗೊತ್ತಿ ಸಾರ್ವಜನಿಕರ ಹಿತರಕ್ಷಣೆಗೆ ಹಗಲಿರು ಸರಸುತ್ತಿರುವ ಪೊಲೀಸ್ ಇಲಾಖೆಯ ಪ್ರತಿಯೊಬ್ಬರಿಗೂ ಕೂಡ ನಾವೆಲ್ಲರೂ ಕೃತಜ್ಞತೆಯಿಂದ ಇರಬೇಕು ದಯವಿಟ್ಟು ಪರೇಡ್ ಕಮಾಂಡರ್ ಅವರು ಹಾಗೂ ವೇದಿಕೆ ಮುಂಭಾಗದಲ್ಲಿ ಬಂದಾಗ ಅವರನ್ನ ಚಪ್ಪಾಳೆ ಮುಖಾಂತರ ಅಭಿನಂದಿಸಬೇಕಂತ ವೇದಿಕೆಯಲ್ಲಿ ಆಸಕ್ತರಾಗಿರುವ ಪ್ರತಿಯೊಬ್ಬರಲ್ಲಿ ಅಭಿನಂದಿಸಿಕೊಳ್ತಾ ಇದ್ದೇವೆ ಪಥ ಸಂಚಲನ ತಂಡಗಳ ಮನೆ ಪೊಲೀಸ್ ಧ್ವಜ ದಿನಾಚರಣೆ ಕವಾಯತ್ ಮುಕ್ತಾಯಗೊಂಡಿದ್ದು ಕವಾಯತನ್ನು ನಿರ್ಗಮಿಸಲು ತಮ್ಮ ಅನುಮತಿ ಕೊಡ್ತೇವೆ ಆಗಸ ಶುಭ್ರವಾಗಿದೆ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಪೊಲೀಸ್ ಕಲ್ಯಾಣ ದಿನ ಮತ್ತು ಪೊಲೀಸ್ ಧ್ವಜ ದಿನಾಚರಣೆಯನ್ನಾಗಿ ನಾವು ಆಚರಿಸ್ತೀವಿ ಇವತ್ತಿನ ದಿನ ನಿವೃತ್ತಿ ಹೊಂದಂತಹ ಪೊಲೀಸ್ ಅಧಿಕಾರಿ ಅವರ ತ್ಯಾಗ ಮತ್ತು ಮನೋಭಾವ ಅವರ ಕರ್ತವ್ಯ ನಿಷ್ಠೆಯನ್ನ ನೆನಪಿಸ್ಕೊಳ್ಳೋದು ಒಂದು ದಿನ ಮತ್ತು ಪೊಲೀಸ್ ಕಲ್ಯಾಣ ನಿಧಿಗೋಸ್ಕರ ನಮ್ಮ ಪೊಲೀಸ್ ಧ್ವಜಗಳ ಬಿಡುಗಡೆ ಕಾರ್ಯಕ್ರಮ ಮತ್ತು ಈ ಪೊಲೀಸ್ ಧ್ವಜಗಳನ್ನ ಮಾರಿ ಬಂದಂತಹ ನಿ ಸರ್ವಿಸ್ ಅಲ್ಲಿರುವಂತಹ ಮತ್ತು ನಿವೃತ್ತಿಯಾದಂತಹ ಎಲ್ಲ ಪೊಲೀಸ್ ಅಧಿಕಾರಿ ಮತ್ತೆ ಅವರ ಕುಟುಂಬ ವರ್ಗದವರಿಗೆ ಪೊಲೀಸ್ ಕಲ್ಯಾಣ ನಿಧಿ ಅಂತ ಅವರ ವೆಲ್ಫೇರ್ ಆಕ್ಟಿವಿಟಿಗಳನ್ನ ಕೈಗೊಳ್ಳುವಂತದ್ದು ಸೊ ಈ ಪೊಲೀಸ್ ಧ್ವಜ ದಿನಾಚರಣೆಯಲ್ಲಿ ಇವತ್ತು ಪೊಲೀಸ್ ವಿಜಯ ವಿಜಯಪುರ ಜಿಲ್ಲಾ ಪೊಲೀಸ್ ಕಡೆಯಂತ್ರ ಪೆರೇಡ್ ಅನ್ನ ಮಾಡಿ ಇವತ್ತು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ರಿಟೈರ್ಡ್ ಇನ್ಸ್ಪೆಕ್ಟರ್ ಆದಂತಹ ನಚಿಕೆ ಕೆ ಜಿನ್ಗೌಡರು ಬಂದಿರ್ತಾರೆ ಅವರು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಾರೆ ಜಿಲ್ಲಾಧಿಕಾರಿಗಳು ಮತ್ತೆ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು ಬಂದಿರ್ತಾರೆ ಮತ್ತು ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ನಿವೃತ್ತರಾದಂತಹ ಹಿರಿಯ ಮತ್ತು ಕಿರಿಯ ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಒಂದು ಮೆರಗಣ ತಂದಿರ್ತಾರೆ ಪೊಲೀಸ್ ಇಲಾಖೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಸತತವಾಗಿ ಜನರ ಸೇವೆಯಲ್ಲಿ ಇರುವಂತಹ ಒಂದು ಇಲಾಖೆ ವಿವಿಧ ಇಲಾಖೆಗಳ ಜೊತೆಗೆ ಕೋಆರ್ಡಿನೇಟ್ ಮಾಡಿ ಜಿಲ್ಲಾಡಳಿತ ಮತ್ತು ಜಿಲ್ಲೆಯಲ್ಲಿ ಬರುವಂತಹ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸುವಂತಹ ಒಂದು ಇಲಾಖೆಯಾಗಿ ಕಾರ್ಯನಿರ್ವಹಿಸ್ತಾ ಇರುತ್ತೆ ಇವತ್ತಿನ ದಿನ ಪೊಲೀಸ್ ಅಧಿಕಾರಿಗಳು ಕರ್ತವ್ಯದಲ್ಲಿರುವವರು ಮತ್ತೆ ನಿವೃತ್ತಿ ಆದವರ ಕರ್ತವ್ಯವನ್ನ ಅವರ ಸೇವೆಯನ್ನ ಇವತ್ತು ನೆನೆಸ್ಕೊಳ್ಳುವಂತಹ ಒಂದು ದಿನ ಈ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನಮ್ಮ ಎಲ್ಲ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ನಿರ್ವಹಿಸಿಕೊಟ್ಟಿರ್ತಾರೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಅಧಿಕಾರಿಗಳಿಗೆ ಸಾರ್ವಜನಿಕರಿಗೆ ಮಾಧ್ಯಮ ಮಿತ್ರರಿಗೆ ವೈಯಕ್ತಿಕವಾಗಿ ನಾನು ಧನ್ಯವಾದಗಳನ್ನ ಹೇಳ್ತೇನೆ ಇವತ್ತಿನ ದಿನ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಒಟ್ಟು ನಾಲ್ಕು ಜನ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನ ಮುಖ್ಯಮಂತ್ರಿ ಪದಕವನ್ನು ನಾಲ್ಕು ಜನ ಪಡೆದುಕೊಂಡಿದ್ದಾರೆ ನಮ್ಮ ಎಡಿಷನಲ್ ಎಸ್ ಪಿ ಆದಂತಹ ರಾಮನಗೌಡ ಹಟ್ಟಿ ಅವರು ಮತ್ತೆ ನಮ್ಮ ಎ ಎಸ್ ಐ ಟ್ರಾಫಿಕ್ ನಲ್ಲಿರುವಂತಹ ಕಟ್ಟಿಮನಿಯವರು ಮತ್ತೆ ಜಲ್ನಗರ ಪೊಲೀಸ್ ಠಾಣೆಯ ಆಸಿಫ್ ಲಷ್ಕರಿ ಅಂತ ಸಿಬ್ಬಂದಿ ಮತ್ತೆ ನಮ್ಮ ಐಆರ್ ಬಿ ಅಂತ ಒಬ್ಬ ಸಿಬ್ಬಂದಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತು ಇಪ್ಪತ್ನಾಲ್ಕನೇ ಅವಧಿಯಲ್ಲಿ ನಮ್ಮ ಜಿಲ್ಲೆಗೆ ಒಟ್ಟು ನಾಲ್ಕು ಜನ ಅವರು ಮುಖ್ಯಮಂತ್ರಿ ಪದಕಗಳನ್ನ ಪಡೆದಿದ್ದಾರೆ ಅವರಿಗೆ ವೈಯಕ್ತಿಕವಾಗಿ ಮತ್ತು ಎಲ್ಲ ಜಿಲ್ಲಾ ಪೊಲೀಸ್ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಮತ್ತೆ ಶುಭ ಹಾರೈಸ್ತಾರೆ